ನಮ್ದ್ರಲ್ಲಿ ಏನಂದ್ರೆ ಡ್ಯಾಡಿ ನನ್ನ ಗ್ರೋಯಿಂಗ್ ಅಪ್ ತುಂಬಾ ಬೋಲ್ಡಾಗೆ ಬೆಳೆಸಿದ್ರು ನನ್ನ, ಹಾಗೇನೆ ಇತ್ತು.
ನಿಮ್ಮನ್ನ ಮಗನ್ ಥರನೇ ಬೆಳೆಸಿದ್ರಲ್ಲ.
ಸೊ ನನಗೆ ಯಾವತ್ತೂ ಆ ಥರ ನಂಗೆ ಮಗಳು ಲೇಡಿ ಅಂತ ಫೀಲ್ ಮಾಡೋಕ್ಕೆ ಬಿಟ್ಟಿಲ್ಲ. ಸೊ ನಾನು ಜಗಳ ಆಡಿದ್ರೆ ನಾನೇ ಜಗಳ ಆಡೋದು ನಂದೇ, ಆ ಥರ. ಅವು ಯಾವತ್ತು ಬಂದ್ಬಿಟ್ಟು ನನಗೆ ಹುಡುಗಿ ಥರ ಬಂದು ಆ ಥರ ಇದ್ದಿಲ್ಲ. ನನ್ನ ಫ್ಯಾಮ್ಲಿ ಮತ್ತು ನನ್ನ ಬ್ರದರ್ ಯಾರೂ ಅದಕ್ಕೆ ಅಡ್ಡ ಬಂದಿಲ್ಲ. So we did it together. ಅಸ್ಥಿ ವಿಸರ್ಜನೆ ಕೂಡ ಅಷ್ಟೇ, we did it together. And ನಾನು ಅದ್ರಲ್ಲಿ ಭಾಗವಹಿಸ್ಕೊಂಡು ನಾನು ಮಾಡಿದೆ ಅದನ್ನೆಲ್ಲ. ಮತ್ತು ಏನೇ ಆಗಲಿ, ಏನೇ ರಿಚುವಲ್ಸ್ ಸಿಗಲಿ, that 13 day ಅಂತ ಮಾಡ್ತೀವಿ, ಅದು ಪಂಚಮುಡಿ ಅಂತ ಕೊಡಬೇಕು ಲೇಡೀಸ್ ಆದರೆ. ಸೊ ಅದೆಲ್ಲ ನಾನು ಮಾಡಿದ್ದೆ ಅದನ್ನು. So that way it was like I felt it was complete. As 1978 ಆಗಿರೋ ಮೂವಿ ಇದು 2024, ಅದೇ ಒಂದು ನಿಮಗೆ ಆ love and respect and affection ಇದೆ ಅಲ್ಲ ಅವ್ರದ್ದು. I don't think I can thank enough to our all of you. So ತುಂಬಾ ಧನ್ಯವಾದಗಳು ಇಷ್ಟು ರೆಸ್ಪೆಕ್ಟ್ ಇಟ್ಟಿದ್ದಕ್ಕೆ ನನ್ನ ತಾಯಿ ಮೇಲೆ.
ನೂರೊಂದು ನೂರೊಂದು ನೆನಪು.
ಎಸ್ ಮಾ, ಆ ಒಂದು ಅಪ್ಪ ಅಮ್ಮನ ಡಿಸಿಷನ್
ಸೊ ಬೇಸಿಕ್ಲಿ ಏನಾಯ್ತಂದರೆ, ನನ್ನ ತುಂಬಾ ಕ್ಲೋಸ್ ನಾವೆಲ್ಲ, ನಮ್ಮ ಫ್ಯಾಮ್ಲಿ ಆಸ್ ಸಚ್. ಸೊ ನಾನು ಹೇಳಿದ ಥರ ಅವ್ರು ನನ್ನ ಮಕ್ಳ ಥರನೇ ಇದ್ದರು. ಸೊ ಡ್ಯಾಡಿಗೆ ಗೊತ್ತಾಗಿತ್ತು ಮುಂಚೆನೇ ಈ ಥರ ಆಗುತ್ತೆ ನನಗೆ ಅಂತ ಒಂದು ಐಡಿಯಾ ಇತ್ತು ಅವರಿಗೆ. ಸೊ ಅವ್ರಿಗೊಂದಿತ್ತು ನಾನು ಮಾಡಬೇಕು ಅವ್ರ ಅಂತಿಮ ಕಾರ್ಯಗಳನ್ನ ಅಂತ, ನಾನು ಅದ್ರಲ್ಲಿ ಭಾಗವಹಿಸಬೇಕು ಅಂತ ತುಂಬಾ ಆಸೆ ಇತ್ತು. ಆ್ಯಂಡ್ ಮಮ್ಮಿ ಕೂಡ ಅದೇ ಇತ್ತು. Because Indian ಸೊಸೈಟಿಲಿ ಆ್ಯಸ್ you know ಆದಷ್ಟು ಗಂಡು ಮಕ್ಕಳೇ ಮಾಡಬೇಕು, ಹೆಣ್ಣು ಹುಡುಗಿಯವ್ರು ಮಾಡಬಾರ್ದು, ಅದಕ್ಕೆ ಈ ಥರ ಮಾಡಿದ್ರೆ ಈ ಥರ ಅದೆಲ್ಲ ಸುಮಾರೇನೋ ಇದೆ ರಿಚುವಲ್ಸ್ ಎಲ್ಲ, ಕಸ್ಟಮ್ಸ್ ಎಲ್ಲ ಇದೆ, ಬಿಲೀಫ್ಸ್ ಎಲ್ಲ ಇದೆ.
ಕಷ್ಟ.
ಬಟ್ ನಮ್ದ್ರಲ್ಲಿ ಏನಂದ್ರೆ ಡ್ಯಾಡಿ ನನ್ನ ಗ್ರೋಯಿಂಗ್ ಅಪ್ ತುಂಬಾ ಬೋಲ್ಡಾಗೆ ಬೆಳೆಸಿದ್ರು ನನ್ನ, ಹಾಗೇನೆ ಇತ್ತು.
ನಿಮ್ಮನ್ನ ಮಗನ್ ಥರನೇ ಬೆಳೆಸಿದ್ರಲ್ಲ.
ಸೊ ನನಗೆ ಯಾವತ್ತೂ ಆ ಥರ ನಂಗೆ ಮಗಳು ಲೇಡಿ ಅಂತ ಫೀಲ್ ಮಾಡೋಕ್ಕೆ ಬಿಟ್ಟಿಲ್ಲ. ಸೊ ನಾನು ಜಗಳ ಆಡಿದ್ರೆ ನಾನೇ ಜಗಳ ಆಡೋದು ನಂದೇ, ಆ ಥರ. ಅವು ಯಾವತ್ತು ಬಂದ್ಬಿಟ್ಟು ನನಗೆ ಹುಡುಗಿ ಥರ ಬಂದು ಆ ಥರ ಇದ್ದಿಲ್ಲ. ಸೊ ಅದಾದಾಗ ನನಗೆ ಎಲ್ಲ ನನಗೆ ಜಾಸ್ತಿ ಎಲ್ಡರ್ಸ್ ಅನ್ನೋದು ಜಾಸ್ತಿ ನಮ್ಮ ಸಪೋರ್ಟ್ ಇದೆ. ವೆರಿ ಸ್ಮಾಲ್ ಪ್ರೈವೇಟ್ ಫ್ಯಾಮಿಲಿ ನಮ್ಮದು. ಸೊ ನನಗೆ ಎಲ್ಲೆಲ್ಲಾಗುತ್ತೋ ಅದನ್ನೆಲ್ಲ ಕಣ್ಣಿಡ್ದು ರಿಚುವಲ್ಸ್ ಯಾವ ಥರ ಮಾಡಬೇಕು, ಏನು ಮಾಡಬೇಕು. And I should say my friends were extreme support to me. I mean they were like more than family ಅಂತ ಹೇಳ್ಬೋದು.
I don't know that gentleman's name, ನಿಮ್ಮ ಫ್ರೆಂಡ್ ನಾನು ಹಾಸ್ಪಿಟ್ಲ್ ಬಂದಾಗ ಅವ್ರ ಹೆಸರು?
<laughs> ಯಾ, ಜ್ಞಾನೇಶ್ವರ್ ಅಂತ.
ಹಾಂ ಸರ್, thank you sir. ಯಾಕೆಂದರೆ ಮೇಡಮ್ ಅವ್ರ ತಾಯಿನ ನೋಡೋದಕ್ಕೆ ನೀವೇ ಮೈನ್ ರೀಸನ್ ನನಗಾಗಲಿ ನನ್ನ ಶ್ರೀಮತಿಗಾಗಲಿ. Thank you sir, thank you.
So yeah, ಅದೆಲ್ಲ ಅವರೆಲ್ಲ ನಂಗೆ ನಿಂತ್ಕೊಂಡು ತುಂಬಾ ಹೆಲ್ಪ್ ಮಾಡಿದ್ರು, ಅರೇಂಜ್ಮೆಂಟ್ಸಲ್ಲಾಗಲಿ, ಯಾವ ಥರ ರಿಚುವಲ್ಸ್ ಮಾಡಬೇಕಾಗ್ಲಿ. ಆ್ಯಂಡ್ ಲೈಕ್ you said, ನನ್ನ ಫ್ಯಾಮ್ಲಿ ಮತ್ತು ನನ್ನ ಬ್ರದರ್ ಯಾರೂ ಅದಕ್ಕೆ ಅಡ್ಡ ಬಂದಿಲ್ಲ. So we did it together. ಅಸ್ಥಿ ವಿಸರ್ಜನೆ ಕೂಡ ಅಷ್ಟೇ, we did it together. And ನಾನು ಅದ್ರಲ್ಲಿ ಭಾಗವಹಿಸ್ಕೊಂಡು ನಾನು ಮಾಡಿದೆ ಅದನ್ನೆಲ್ಲ. ಮತ್ತು ಏನೇ ಆಗಲಿ, ಏನೇ ರಿಚುವಲ್ಸ್ ಸಿಗಲಿ, that 13 day ಅಂತ ಮಾಡ್ತೀವಿ, ಅದು ಪಂಚಮುಡಿ ಅಂತ ಕೊಡಬೇಕು ಲೇಡೀಸ್ ಆದರೆ. ಸೊ ಅದೆಲ್ಲ ನಾನು ಮಾಡಿದ್ದೆ ಅದನ್ನು. So that way it was like I felt it was complete. ನಂಗೆ ಅದು ಸಮಾಧಾನ ಇರ್ತಾ ಇದ್ದಿಲ್ಲ if I had not done that. ಮತ್ತು ಅಲ್ಲಿ ಹೋಗ್ಬಿಟ್ಟು ಅಸ್ಥಿ ಕಲೆಕ್ಟ್ ಮಾಡೋದು, ಅಸ್ಥಿ ಕಲೆಕ್ಟ್ ಮಾಡುವಾಗ ಅದನ್ನ ನೋಡ್ತೀವಿ ಅಲ್ಲ ನಾವು, ಅದು ನಂಗೆ ತುಂಬಾ ಬೇಜಾರಾಯಿತು. ಅದು ಹೆಂಗೆ ಅನ್ಸುತ್ತೆ ಅಂದರೆ, ಆವಾಗ ನಿಮ್ಗೆ ರಿಯಲೈಸ್ ಆಗುತ್ತೆ what is life ಅನ್ಸುತ್ತೆ. ನಾವು ಎಷ್ಟು ಅನ್ಕೊಂತೀವಿ ಲೈಫ್ ಹಿಂಗಿರ್ಬೇಕು ಹಂಗಿರ್ಬೇಕು, ಇಷ್ಟು ದುಡ್ಡು ಬೇಕು ಅಷ್ಟು ದುಡ್ಡು, you just a pot, ಆ ಥರ ಅನ್ಸ್ಬಿಡ್ತು ನನಗೆ ವೆನ್ ಅಸ್ಥಿ ಕಲೆಕ್ಟ್ ಮಾಡೋಕೆ ಹೋದಾಗ. So that is a very no like I am so blessed that I got to do that ಅಂತ ಅನ್ಸುತ್ತೆ. And I feel somewhere I did justice to my parents ಅಂತ ಅನ್ಸುತ್ತೆ.
ಇಲ್ಲ, you are done.
So
You have done. I'm very proud of you. We all are very proud of you. And ನನಗೆ ನಿಮ್ಗೆ ಅನ್ಸಿದ ಫೀಲಿಂಗೇನೆ, ನಮ್ಮ ತಂದೆ ತಾಯಿ ಅಸ್ಥಿ ವಿಸರ್ಜನೆ ಬಿಡೋಕೆ ಹೋದಾಗ ನನಗೆ ಆ ಮೂಮೆಂಟಲ್ಲಿ ಅನ್ಸಿದ್ದು ಅದು ಬಂದಿದ್ದಕ್ಕೆ ನಾನು ಅದನ್ನು ಹೇಳ್ತಾ ಇದ್ದೀನಿ.
Thank you. ಹೌದು, ಯಾ,
ಚಿಕ್ಕ ವಯಸ್ಸಿಂದ ನಮ್ಮನ್ನ ಕೈ ಹಿಡ್ಕೊಂಡು ಒಂದೊಂದು ಹೆಜ್ಜೆಗೂ ನಡ್ಸ್ಕೊಂಡು ಕರ್ಕೊಂಡ್ಬಂದಿರ್ತಾರೆ.
ನಿಜ ನಿಜ.
ಹೆಂಗ್ ಬಿಟ್ಬಿಡ್ತೀವಲ್ಲ ನಾವು ಅವ್ರನ್ನ ಅನಿಸ್ಬಿಡ್ತು ನನ್ಗದು.
ಅದು ಮನಸ್ಸೇ ಬರಲ್ಲ. ಅದು ನಿಜ ಹೇಳ್ಬೇಕಂದ್ರೆ ಅದು ಬಿಡ್ಬೇಕಂತ ಹೇಳ್ತಾರಲ್ಲ, ಅದು ಕೈನೇ ಹೋಗಲ್ಲ ಪಾಟನ್ ಹಿಂದ್ಗಡೆ ಮಾಡೋಕ್ಕೆ. ಅದು ಒಂಥರ ಹೊಟ್ಟೋದ್ರೆ ಹೊಟ್ಟೋಗ್ಬಿಡ್ತಾರಲ್ಲ, ಅಯ್ಯೋ ಏನೋ ಇದೇನೂ ಇರಲ್ವಲ್ಲ ಅವ್ರದ್ದು ಅಂತ ಒಂದು ಫೀಲಿಂಗ್ ಬರುತ್ತೆ. And even mummy, when she passed away, I wanted to cut a little bit of her hair or something to hold close, ಆ ಥರ ಅನಿಸ್ತಾ ಇತ್ತು. But then you have to let go ಅಂತ ಎಲ್ಲರೂ ಹೇಳ್ತಾರಲ್ಲ, that feeling will be there. ಆದರೆ I don't know what to say, it's a horrible feeling ಅಂತ ಹೇಳ್ಬೋದು.
But hats off to you ಮಾ. ಈ ಧೈರ್ಯ, ಈ ಒಂದು ಕರೇಜು ಅಥವಾ ಈ ಒಂದು ಎನರ್ಜಿ ಲೈಫ್ ಲಾಂಗ್ ನಿಮ್ಮ ಜೊತೆಗಿರಲಿ. You all are proud. ನನ್ನ ಮಕ್ಕಳು ನಿಮ್ಮ ಥರ ಆಗಲಿ ಅಂತ ನಾನು ಕೇಳ್ಕೊತೀನಿ ನಿಜವಾಗ್ಲೂ. ನಾನು thank you for inspiring us and for ನಾನು ತುಂಬ ತಿಳ್ಕೊಂಡೆ ನಿಮ್ಮಿಂದ. Thank you for that.
Thank you.
And ಅಮ್ಮ ಇಲ್ಲದೆ ಈಗ ಒಂದು ಶಾರ್ಟ್, ತುಂಬ ಕಡಿಮೆ ದಿವಸ, ಹೇಗಿದೆ life?
See, I used to always say they are like my most essential heartbeats ಅಂತ, because they created my heart ಅಲ್ವಾ. So always say they are like my heartbeats. So ಇಬ್ಬರು ಒಂದು ಮೋಸ್ಟ್ ಎಸೆನ್ಷಿಯಲ್ ಹಾರ್ಟ್ ಬೀಟ್ಸೇ ಹೋಗಿ ಥರ ಆಯಿತು. It's like ಏನೋ ಒಂಥರ ಆ ಖುಷಿ ಇಲ್ಲ ಮುಂಚೆ ಥರ. ಏನೋ ಎದ್ದಾಗ ಒಂದು ಟೀ ಮಾಡ್ತಾಯಿದ್ರು. ಸೊ ನಾನು ಬೆಳಿಗ್ಗೆ ಎದ್ದಾಗ ಅವ್ರ ಫೇಸ್ ನೋಡೋದು, it's like she was my lucky charm. So ಅವ್ರನ್ನ ನೋಡದೆ ನಾನು ಎಲ್ಲೂ ಹೋಗ್ತಾ ಇದ್ದಿಲ್ಲ, ಕೆಲಸಗಾಗಲಿ ಎಕ್ಸಾಮ್ ಆಗಲಿ, ಏನೋ ಅಷ್ಟು ಕಾಲರ್ ಸಂತೂರ್ ಮಮ್ಮಿ ಅಂತ ರೇಗಿಸ್ತಾ ಇದೆ. ಸೊ ಯಾವಾಗಲೂ ಅವ್ರ ವಿಶಸ್ ತಗೊಂಡು, ಡ್ಯಾಡಿ ಮಮ್ಮಿಗೆ ಅಲ್ಲೂ ಜಗಳ ಆಡ್ತಾ ಇತ್ತು, because ಡ್ಯಾಡಿಗಿಂತ ಮಮ್ಮಿ ವಿಶಸ್ ತೊಗೊಂಡು ಹೋಗ್ತಾ ಇದ್ದೆ ನಾನು. So she was like my lucky charm. So ಯಾವಾಗಲೂ ಅವ್ರಿಗೆ ವಿಶ್ ಮಾಡಿಬಿಟ್ಟು, and she's call me Kinni Kinni ಅಂತ. ಅಂದರೆ ತುಳುಲಿ ಕಿನ್ನಿ ಅಂದರೆ ಚಿಕ್ಕವಳು ಅಂತ. ಸೊ ಯಾವಾಗಲೂ she used to say good morning Kinni ಎದ್ದಿದ ತಕ್ಷಣ, ಅವ್ರ ಎಲ್ಲಿ ಹೋಗ್ತಾ ಇದೆಯಾ ಕಿನ್ನಿ ಅಂದರೆ ಅದು ತುಂಬಾ ನನಗೆ ಮಿಸ್ ಆಗುತ್ತೆ ತುಳುಲಿ ಮಾತಾಡೋದು ನಾವು, because ಇಲ್ಲೆಲ್ಲ ಕನ್ನಡನೇ ಮಾತಾಡೋದಲ್ಲ. ಸೊ ಆ ತುಳು ಮಾತಾಡೋದು ಮತ್ತು ಅವ್ರ ಜೊತೆ ಎದ್ದದು ಕೂತ್ಕೊಳೋದು, ಟೀ ಟೈಮು.
ಆ ಟೀ ಟೈಮು
ನನ್ಗೆ ಎಷ್ಟೇ ಹೊಟ್ಟೆ ತುಂಬಿದ್ರೂ ಅವ್ರು ಟೀ ಕುಡಿತಾನೆ ಇದೆ. ನಾನು ಹೊರಗಡೆ ಹೋಗಿ ಬಂದ್ರೂ ಅಷ್ಟೇ, ಫುಲ್ ಡಿನ್ನರೆಲ್ಲ ಆಗ್ತಾಯಿದ್ರು ಅವ್ರು ಟೀ ಕುಡಿತಾ ಇದ್ದೆ, because ನಾನು ಅವ್ರಿಗೊಂದು ಖುಷಿ ಆಗಬೇಕು ಅಂತ. And she used to make some macaronis, all this. ಅವ್ರದ್ದು ಒಂದು ಸ್ವಲ್ಪ ಮಾಡರ್ನ್ ಕುಕಿಂಗ್ ಥರ, ನಾಟ್ ಹಳೆ ಕಾಲ ಕುಕ್ಕಿಂಗು, ಸೊ ಅಪ್ಡೇಟೆಡ್ ಕುಕಿಂಗ್ ಅವ್ರದ್ದೆಲ್ಲ.
ಅಪ್ಡೇಟೆಡ್
ಸೊ ಅದೊಂದು ಸ್ವಲ್ಪ ಚಿಕ್ಕ ಬಾಟಿಲ್ ನನಗೆ ಸೆಪ್ರೇಟಾಗಿ ಇಡ್ತಾಯಿದ್ರು ಯಾವಾಗಲೂ. ನಂತರ ಸ್ಪೆಷಲ್ ಆಗಿ ಒಂದು ಸ್ವೀಟ್ ಮಾಡಿದ್ರೆ ಒಂದು ಚಿಕ್ಕ ಬಾಟಿಲಿ, ಸೊ ಅದನ್ನು ತಂದು ಕೊಡ್ತಾಯಿದ್ರು. ಅದು all that I miss so much. And whenever I see that bed ಅಲ್ವಾ, I remember her so much, because ಆ vision is there. When I saw her that way, that vision is still there. And ಅವ್ರ ಲಿಪ್ಸ್ಟಿಕ್ ಇಲ್ಲದೆ ಯಾವತ್ತೂ ಹೊರಗಡೆ ಬರ್ತಾ ಇದ್ದಿಲ್ಲ.
ನೀವು ಹೇಳ್ತಿದ್ರಿ.
That is one point. ಹಾಂ, ಯಾವತ್ತೂ ಅಷ್ಟೇ, I never seen her without lipstick. ಎಷ್ಟೇ ಯಾವತ್ತೇ ಟೈಮ್ ನೀವು ಕರೀರಿ, 11 o'clock you visit my house, she'll put lipstick, she'll groom her hair and come. That is how all my friends know her also. So ಅದೆಲ್ಲ ನೋಡಿದಾಗ I remember her a lot, because she was like the proper feminine energy in the house ಅಂತ ಹೇಳ್ಬೋದು. ಅದೇ ಒಂಥರ ಖಾಲಿ ಆಗಿದ ಥರ ಅನಿಸುತ್ತೆ ನಂಗೆ. That it's irreplaceable, like we don't realise ಅವ್ರು ಇರುವಾಗ. ನಾ used to run off to work, I used to just say, but now I feel so much of that, how important they are in our lives ಅಂತ ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ಅನಿಸುತ್ತೆ ನನಗೆ.
ಆ್ಯಂಡ್ ನೀವು ಫಸ್ಟ್ ಟೈಮ್ ನಾನು ಅದು ನಿಮ್ಮ ಹತ್ರ ಮೀಟ್ ಮಾಡಿದಾಗ ನೀವು ಹೇಳಿದ್ರಿ, ನಾನು ಇದನ್ನು ಪ್ರ್ಯಾಂಕ್ ಅಂತ ಅಂದ್ಕೊಂಡಿದ್ದೆ, ಅಮ್ಮ use to prank me ಮಲಗಿರೋದು ಆ ಥರದ್ದು ಅಂತ.
S, ಎಸ್,
ನಾನೊಂದು ಹೇಳ್ತೀನಿ, ಇದೊಂದು ಪ್ರ್ಯಾಂಕ್ ಅಂತಲೇ ಅಂದ್ಕೊಳ್ಳಿ.
True
It's A prank. ಅಮ್ಮ ಪ್ರ್ಯಾಂಕ್ ಮಾಡ್ತಾರೆ, ಅಮ್ಮ ಎದ್ದು ಬರ್ತಾರೆ ಮತ್ತೆ.
ಟ್ರೂ,
ನಿಮ್ಮನ್ನು ಪ್ರ್ಯಾಂಕ್ ಮಾಡ್ತಾ ಇದ್ದಾರೆ ಅವ್ರು, ತಮಾಷೆ ಮಾಡ್ತಿದ್ದಾರೆ ನಿಮ್ಮನ್ನು. ಅಮ್ಮ ಎಲ್ಲೂ ಹೋಗಿಲ್ಲ. ಇವತ್ತು ನೋಡಿ, ನಾನು ಅದಕ್ಕೆ ನೀವು ಮಾತಾಡಿದಾಗಲೂ ನಾನು ಈ ಪ್ರೋಗ್ರಾಮ್ನಲ್ಲಿ ಅಮ್ಮ ಅಪ್ಪ ಇರಬೇಕು ಅಂತ ಪರ್ಟಿಕ್ಯುಲರ್ ಆಗಿ ಹೇಳ್ಬಿಟ್ಟು they are in this show.
ನಿಜ ನಿಜ,
ನಾವು ಮಾತಾಡ್ತಿರೋದು ಒಂದೊಂದು ಕೇಳಿಸ್ಕೊತಾ ಇದ್ದಾರೆ. ಅವ್ರಿಗೆ ಗೊತ್ತಿರುತ್ತೆ ಐಶ್ವರ್ಯ ಏನು, ಐಶ್ವರ್ಯ ಎಷ್ಟು ಅವ್ರು ಇಲ್ಲದೆ ಕಷ್ಟಪಡ್ತಿದ್ದಾರೆ ಅಂತ.
ಟ್ರೂ,
ಬಟ್ ಅದಕ್ಕೆ ಅವರೇ ಒಂದು ದಾರಿ ತೋರಿಸ್ತಾರೆ.
ನಿಜ.
You are a very calm girl, you ತುಂಬ ಸಹನೆ ಇರೋರು, ನಿಮ್ಗೆ ಒಳ್ಳೇದಾಗತ್ತಮ್ಮ. ನಿಮ್ಗೆ ಖಂಡಿತ ಹೇಳ್ತೀನಿ, ಒಳ್ಳೇದಾಗುತ್ತೆ. Don't worry about anything. ತುಂಬ ಒಳ್ಳೊಳ್ಳೆ ಫ್ರೆಂಡ್ಸನ್ನ ಸಂಪಾದನೆ ಮಾಡಿದ್ದೀರಾ. ಆ ಫ್ರೆಂಡ್ಸ್ ಯಾವಾಗಲೂ ನಿಮ್ಮ ಜೊತೆಗಿರ್ತಾರೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಒಳಗಡೆ ಇದ್ದಾರೆ. ನಿಮ್ಮ ಒಳ್ಳೆತನ ಆ ಅಪ್ಪ ಅಮ್ಮನ ಮೂಲಕ ನಿಮ್ಮ ಒಳಗಡೆ ಇದೆ. ಸೊ ಡೆಫಿನೆಟ್ಲಿ ಅದು ಎಲ್ಲವೂ ಒಳ್ಳೇದಾಗತ್ತೆ. And
This is one thing which I always tell everyone, all my friends. ನನ್ನ bank account is not important, ನನ್ನ ಜನ ಎಷ್ಟು ಸಂಪಾದಿಸ್ತೀನೋ ಅದೇ ಇಂಪಾರ್ಟೆಂಟ್ ಅಂತ ನಾನು ಯಾವಾಗಲೂ ಹೇಳ್ತೀನಿ. So that is how I value a person also, how are they connected, ಹೆಂಗಿದೆ ಅಂತ. Because they may have nothing in the bank account, but they may be the best of the people ಅಂತ ನಂಗೆ ಅನಿಸುತ್ತೆ ಯಾವಾಗಲೂ. So that way.
ಐಶ್ವರ್ಯ ಅವರು, ಇವಾಗ ನಿಮಗೆ ಅಂತ ಒಂದು ಮೀ ಟೈಮ್ ಸಿಗುತ್ತೆ. ಇಂಥ ಟೈಮ್ನಲ್ಲಿ ಕೆಲವು ಕಡೆ ಕೆಲವು ಸತಿ ಒಬ್ಬರೇ ಇರಬೇಕಾಗಿರೋ ಪರಿಸ್ಥಿತಿಗಳು ಬಂದ್ಬಿಡತ್ತೆ, ಅದು ಅನಿವಾರ್ಯವಾಗಿ ಬಂದ್ಬಿಡತ್ತೆ, ಪರ್ಪಸ್ಫುಲ್ ಆಗಿ ಆಗಲ್ಲ, ಕೆಲವೊಂದೊಂದು ಸತಿ ಆಗ್ಬಿಡತ್ತೆ.
ಹೌದು ಹೌದು.
ಈ ಥರ ನಿಮ್ಮ ಒಂದು ಮೀ ಟೈಮ್ನಲ್ಲಿ ನಿಮ್ಮ you're a bold girl, but ನಾಲ್ಕು ಜನ ಹೆಣ್ಮಕ್ಳಿಗೆ ಒಂದು ಇನ್ಸ್ಪೈರ್ ಆಗಲಿ ಅನ್ನೋದಕ್ಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ. ನಿಮಗೆ ಈ ಒಂಟಿತನ ಕಾಡಿದೆಯಾ, ಹೆದರ್ಸಿದ್ಯಾ, ಇಲ್ಲ ನಾನು ಫೇಸ್ ಮಾಡ್ತೀನಿ ಅನ್ನೋ ನಂಬಿಕೆ ತರಿಸಿದ್ಯಾ?
ನಂಗೆ ಮುಂಚೆಯಿಂದನೂ ಅಷ್ಟೇ, ಯಾವತ್ತೂ ನಾನು ಕುಗ್ಗಿ ಕೂತವಳಲ್ಲ ನಾನು. ಸೊ ಏನೇ ಆದ್ರೂ ನಾನು ಮುಂದೆ ಹೋಗಬೇಕು, ನನಗೊಂದು ಅದಿದೆ, ನಾನು ಈ ಜೀವನ ಮುಂದೆ ಸಾಗಿಸ್ಲೇಬೇಕು, ನನ್ನ ಪೇರೆಂಟ್ಸ್ನ ನಾನು ಪ್ರೌಡ್ ಮಾಡಲೇಬೇಕು ಅಂತ. ನಾನೀಗ ಅವೆಲ್ಲ ಬೇಜಾರು ಮಾಡ್ಕೊಂಡು ಅಳ್ಕೊಂಡು ಕೂತ್ಕೊಂಡ್ರೆ I will not be able to do anything ಅಲ್ಲ ಲೈಫಲ್ಲಿ. ಅವ್ರನ್ನ ಹೆಂಗೆ ಪ್ರೌಡ್ ಮಾಡ್ಬೋದು ನಾನು? ಇನ್ನೂ ಎಷ್ಟು ಅಚೀವ್ ಮಾಡೋಕ್ಕಿದೆ. ಸೊ ನನ್ಗೆ ಅವ್ರು ನನ್ನ ಮದುವೆ ಎಲ್ಲ ಅವ್ರಿಗೆ ಮುಖ್ಯ, ನನ್ನ ಅಚೀವ್ಮೆಂಟ್ ಅವ್ರಿಗೆ ಮುಖ್ಯ ಇತ್ತು. Because ಅವ್ರಿಗೊಂದು ನನ್ನ potential ಮೇಲೆ ಅವ್ರಿಗೆ ಒಂದಿತ್ತು.
Wow, wonderful,
ಸೊ ನಾನು ಅದನ್ನು ರೀಚ್ ಆಗಬೇಕು. ನನಗೆ ಇವಾಗ ತುಂಬಾ ಹಠ ಬಂದಿದೆ, ನಾನು ಇನ್ನೂ ಚೆನ್ನಾಗಿ ಮಾಡಬೇಕು, ನಾನು ಇನ್ನೂ ಬೆಸ್ಟ್ ಆಗಬೇಕು, ನನಗೆ I should reach a level where my parents can see me and feel okay, ನನಗೆ ಹುಟ್ಸಿದಕ್ಕೂ ಒಂದು ಮೀನಿಂಗ್ ಇದೆ ಅಂತ ಅನಿಸ್ಬೇಕು ಅವ್ರಿಗೆ ಅಂತ ನನಗೊಂದಿದೆ ಅದು.
wonderful.
So
Next plans, goals, ambitions ಏನಿದೆ ಅಮ್ಮ
I really want to work hard on my focus on my dermatology career, and along with that I'm seeing if I can do through NGO works or something. ಆ ಥರ ಇನ್ನೊಂದು ಸ್ವಲ್ಪ ಏನಾದರೂ ಅದನ್ನು ಮುಂದೆ ಹೊಡೆಯೋ social service, because I always like philanthropy.
ಸೋಷಿಯಲ್ಗೆ?
So ಆ ಥರ ಏನಾದರೂ ಮಾಡ್ಬೋದಾ, how can I work on it? And there so many unsettled matters and responsibility is huge. So ಅದನ್ನೆಲ್ಲ ನಾನೀಗ ನಾನು ಯಾವುದು I'm the youngest in the house, I have to stand like the eldest and I have to do all those things. So ಅದಕ್ಕೆಲ್ಲ ನಾನು ಹೆಂಗೆ ಮಾಡ್ಬೋದು ಆ ಥರ ಎಲ್ಲ. And basically I want to make my all the things settled in a way that my parents are They lived up to it. Although they didn't live long, they lived up to it. ಆ ಥರ ಒಂದು ಇದೆ ನನಗೆ.
ನೀವು ಮಾಡಲ್ಲಮ್ಮ ಅದನ್ನ, ನಿಮ್ಮ ಅಪ್ಪ ಅಮ್ಮ ನಿಮ್ಮ ಕೈಯಲ್ಲಿ ಮಾಡಿಸ್ಕೋತಾರೆ. I am telling you.
ಅದೇ that's
ನೀವು ನೋಡಿ, ನೀವು ನೆಕ್ಸ್ಟ್ ಒಂದು ಕೂರೋಣ, ನಿಮ್ದೇನೋ ಒಳ್ಳೆ ಕೆಲಸ ಆದಾಗ you will tell me. ನಮ್ಮ ಜನಗಳಿಗೂ ಹೇಳಿ ಅದನ್ನ, ನಿಮ್ಮ ಕೈನಲ್ಲಿ ಆಗತ್ತೆ, ನಿಮ್ಮ ಅಪ್ಪ ಅಮ್ಮ ನಿಮ್ಮ ಕೈನಲ್ಲಿ ಮಾಡಿಸ್ಕೊಂತಾರೆ. ನಾವು ಮಾಡ್ತೀನಿ ಅಂತ ನಿಮ್ಗಿರೋ ವಿಶ್ವಾಸಕ್ಕೆ ನನ್ನ ನಮಸ್ಕಾರ. ಆದರೆ ನಿಮ್ಮ ಕೈನಲ್ಲಿ ಮಾಡಿಸ್ಕೊಳ್ಳೋದು ನಿಮ್ಮ ಅಪ್ಪ ಅಮ್ಮ, ಅವ್ರು 100% ಮಾಡಿಸ್ಕೋತಾರೆ.
ನಿಜ
ನಾನು ಹೇಳ್ತಾ ಇದ್ದೀನಿ, you make my words. ಅಂದರೆ ಈ ಕಾರ್ಯಕ್ರಮದಲ್ಲಿ ಬಂದು ಕೆಲವು ಮಾತಾಡದ ವ್ಯಕ್ತಿಗಳು ಗೊತ್ತಿದ್ದೋ ಗೊತ್ತಿದ್ದೋ ಅಥವಾ ಜನಗಳು ಇವಾಗ ನಮ್ಮಿಂದ ಅಂತ ಹೇಳಲ್ಲ, ಅವರ ಒಂದು ಗುಡ್ ವಿಶಸ್ಸಿಂದ ಅವ್ರು ಅನ್ಕೊಂಡು ಹೋಗಿರೋದು ಆಗಿದೆ ನಮ್ಮ ಪ್ರೋಗ್ರಾಮ್ನಲ್ಲಿ ಬಂದು ಹೋದವ್ರಿಗೆ.
ನಿಜ.
ಸೊ ನಿಮಗೂ ಒಳ್ಳೇದಾಗತ್ತಮ್ಮ, 100% ಒಳ್ಳೇದಾಗತ್ತೆ.
Thank you so much.
Hope you are comfortable ಈ ಡಿಸ್ಕಷನಲ್ಲಿ.
Yeah, thank you.
ಇನ್ನೊಂದು ತುಂಬ ಖುಷಿಯಾಗಿದ್ದು ನಿಮ್ಮ ವಿಡಿಯೋ ಅಂದರೆ ನಮ್ಮ ಪವರ್ ಸ್ಟಾರ್ ಅಪ್ಪು ಸರ್ ಜೊತೆಗೆ ನೀವು ಹೆಜ್ಜೆ ಹಾಕಿದ್ದು ಕೋಟ್ಯಾಧಿಪತಿ ಸೆಕೆಂಡ್ ಸೀಸನ್ನ ಯಾವಾಗ ಗೊತ್ತಿಲ್ಲ ಅದು, ಅಲ್ಲಿ ನೀವು ಅಪ್ಪು ಸರ್ ಜೊತೆ ಕಾಣಿಸ್ಕೊಂಡಿದ್ದು, ಆ ಎಕ್ಸ್ಪೀರಿಯನ್ಸ್ ಹೇಳಿಮ್ಮ.
ಆ ವಿಡಿಯೋ ಜುಲೈ 2012 ಅಲ್ಲಿ ಸೀಸನ್ 2 ಕನ್ನಡದ ಕೋಟ್ಯಾಧಿಪತಿ ಆಗಿತ್ತಲ್ಲ, ಆವಾಗ ನನ್ನ ಫ್ರೆಂಡ್ ಒಬ್ರು ಡಾಕ್ಟರ್ ರಶ್ಮಿ ಜವರಯ್ಯ ಅಂತ, she got selected as a contestant. ಅವ್ರು ನಾನು ಅಕಂಪನಿ ಮಾಡಿ we went to Chennai for the shooting. ಅಲ್ಲಿ ನಾನು ಆಡಿಯನ್ಸಲ್ಲಿ ಕೂತಿರುವಾಗ ಫಸ್ಟ್ ಆಫ್ ಆಲ್ ನನಗೆ ಅಪ್ಪು ಕಂಡ್ರೆ ಒಂದು ದೊಡ್ಡ ಕ್ರಶು. ಅವ್ರ ಸ್ಮೈಲು, ಅವ್ರ ಡ್ಯಾನ್ಸ್ ಅಂದರೆ I find it out of the world ಅಂತ ಹೇಳ್ಬೋದು ಅವ್ರದ್ದು. ಒಂಥರ ಅವ್ರ ಡಿವೈನ್ ಸ್ಮೈಲ್ ಅವ್ರದ್ದು, ಆ ಥರ ಒಂದು ಪ್ಯೂರ್ ಸ್ಮೈಲ್ ಅಂತಾರಲ್ಲ, ಒಂದು ಸ್ಮೈಲಿಂಗ್ ಫ್ರಮ್ the heart ಅಂತ ಹೇಳ್ಬೋದು ಅವ್ರದ್ದು. ಸೊ ಆ ಟೈಮಲ್ಲಿ ನಾನು I just stood up, I couldn't resist. ಮತ್ತು ಒಂದು ಎರಡು ಸ್ಟೆಪ್ ನನಗೆ ಟೀಚ್ ಮಾಡಿ ಡ್ಯಾನ್ಸ್ದು ಅಂತ ಹೇಳ್ದೆ ನಾನು. ಅವ್ರೊಂದು ಸ್ವಲ್ಪನೂ ಹೆಸಿಟೇಟ್ ಮಾಡ್ದೇನೆ ನನ್ನ ಸ್ಟೇಜ್ ಮೇಲೆ ಕರೆದು he danced with me. ಅವ್ರನ್ನ ನಾನೊಂದು ಹ್ಯಾಂಡ್ ಶೇಕ್ ಮಾಡಿದೆ ಅಲ್ಲ, I never forget. ಅದು ಏನೋ ಒಂಥರ ಡಿವೈನ್ ಒಂಥರ ನಿಜವಾಗ್ಲೂ I can't, ಅದು ಏನು ವರ್ಡ್ಸ್ ಯೂಸ್ ಮಾಡಿದ್ರೇನು ಎಷ್ಟೇ ಮಾತಾಡಿದ್ರು ಕಮ್ಮಿ ಆಗುತ್ತೆ ಅವ್ರ ಬಗ್ಗೆ. What a person ಅಂದರೆ is amazing. ಅಂದರೆ ಆ ಥರ ನಾನು ಯಾರನ್ನೂ ಅಂತ ಒಂದು such a kind soul, so down to earth, ಒಂಚೂರು ಏನು ಡಿಫ್ರೆನ್ಸ್ ಮಾಡ್ದೇನೆ ಒಂಥರ ನೋಡಿದ ತಕ್ಷಣ ಎಷ್ಟೋ ವರ್ಷದಿಂದ ಗೊತ್ತಲ್ಲ ಇವರು ಅಂತ ಅನ್ಸುತ್ತೆ. ಭಾಳನೇ ಅಮೇಝಿಂಗ್ ಹ್ಯೂಮನ್ ಬೀಯಿಂಗ್ ಅಪ್ಪ ಅವರು. ಆ್ಯಂಡ್ ನಾನು ಇನ್ನೂ ದೊಡ್ಡ ಫ್ಯಾನ್ ಆಗ್ಬಿಟ್ಟೆ ಅವ್ರನ್ನ ಮೀಟ್ ಆದ್ಮೇಲೆ. ಚೆನ್ನೈ ಟು ಬ್ಯಾಂಗ್ಳೂರ್ ನಾನು ನನ್ನ ಫ್ರೆಂಡ್ ಬರೀ ಅದನ್ನೇ ಮಾತಾಡ್ಕೊಂಡು ಬಂದ್ವಿ. ಅದಲ್ದೇನೆ ನನ್ನ ಮಮ್ಮಿ ಡ್ಯಾಡಿಗೆ ಹೇಳಿದಾಗ ಅವರು ತುಂಬಾನೇ ಖುಷಿ ಆದ್ರು, because ಅವ್ರಿಗೂ ಅಣ್ಣವ್ರ ಫ್ಯಾಮಿಲಿ ಅಂದ್ರೆ ಬಹಳಷ್ಟು ಗೌರವ. ಅದಲ್ಲದೆ ರಾಘಣ್ಣ ಕೂಡ ಅಲ್ಲಿದ್ರು ಶೋ ಅಲ್ಲಿ. ಸೊ ಈವನ್ ಅವ್ರು ಕೂಡ ನನ್ನ ಜೊತೆ ಬಹಳ ಫ್ಯಾಮಿಲಿ ತರ ಮಾತಾಡಿ, he was also connected. Amazing amazing life changing experience ನಂದು ಆವಾಗ. I just join dermatology ಆವಾಗ, and I felt like Appu sir blessed me by that dance ಅಂತ ಹೇಳ್ಬೋದು ನಾನು.
ನನ್ನ ಕೈನಲ್ಲಿ ಸಾಧ್ಯ ಆದಷ್ಟು ನಿಮ್ಮ ತಾಯಿಯವರ ಒಂದು ಜೀವನನ ರಿವೈಂಡ್ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ. And I should be thankful. ನಿಮಗೆಲ್ಲ ಅನ್ನಿಸ್ಬೋದು ಹೆಂಗೆ ಐಶ್ವರ್ಯ ಅವ್ರಿಗೆ ಇಷ್ಟು ಚೆನ್ನಾಗಿ ಗೊತ್ತು ಅಂತ. ಅವರ ಪ್ರತಿನಿತ್ಯದ ಮಾತುಕತೆ, ಅವರೇ ಅವರ ಅಮ್ಮನ ಮೊದಲ ಅಭಿಮಾನಿ, ಎಲ್ಲವೂ ಅವ್ರ ಅಮ್ಮನ ಹತ್ರ ಮಾತಾಡಿದರು. ಸೊ ಅವ್ರದ್ದು ಅಷ್ಟು ಮೆಮೊರೀಸು ಕೂಡ ಅವ್ರು ಹಂಗೆ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ರು. ಸೊ ಇದು ಐಶ್ವರ್ಯ ಅವ್ರು ಪಟ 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 ಅಂತ ಮಾತಾಡ್ಕೊಂಡು ಬಂದರು. ಸೊ ನಿಮ್ಮ ತಾಯಿಯವರ ಒಂದು ಜೀವನನ ನನ್ನ ಕೈನಲ್ಲಿ ಆದಷ್ಟು ರಿವೈಂಡ್ ಮಾಡಿದೆ. ಆ್ಯಂಡ್ ನಿಮ್ಮ ಒಂದು ಲೈಫ್ನು ಕೂಡ ಒಂದು ಸ್ಮಾಲ್ ಮಟ್ಟಿಗೆ ರಿಮೈಂಡ್ ಮಾಡಿದೆ. ಸೊ ಎಲ್ಲ ಹಿಂದಿದ್ದು ವಿಷಯಗಳನ್ನ ನೆನಪಿಸ್ಕೊಂಡಾಗ ಅಥವಾ ಹಿಂದೆ ತಿರುಗಿ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತು?
I feel I am so blessed that I was born to them ಅಂತ. I mean, again, if I want to be born, I think I want them as my parents.
They will, no, you should not cry, please. You are a strong girl. ನಂಗೆ ನೋಡೋಕ್ಕಾಗಲ್ಲ ನೀವು ಹಿಂಗೆ ಅಳೋದು. Please, you should not cry.
Yeah.
Please, please, my humble request, humble request.
So that's all. I just feel blessed that I was born to them, and I mean, I learned so much from them. Humility ಇರ್ಬೋದು, I mean, ಸೊಸೈಟಿಲಿ ಹೆಂಗಿರ್ಬೋದು, ಮತ್ತು ಎಲ್ಲನೂ ಒಂದು ಚೆನ್ನಾಗಿ ಮಾತಾಡ್ಸೋದಾಗಿರ್ಬೋದು, ಅದೆಲ್ಲ ನಾನು ಅವರಿಂದನೇ ಕಲ್ತ್ಕೊಂಡಿದ್ದು. Because ನನಗೆ ಅದರ್ವೈಸ್ ನಿಮ್ಮ ಪೇರೆಂಟ್ಸೇ ನಿಮ್ಮ ಇನ್ಸ್ಪಿರೇಷನ್ ಅಲ್ವಾ?
Exactly, they are our university.
so ಅವರು ಎಲ್ಲರನ್ನೂ ಚೆನ್ನಾಗಿ Exactly. So ಅವ್ರು ಹೆಂಗೆ ಅಂದರೆ ಎಲ್ಲರನ್ನೂ ಚೆನ್ನಾಗಿ ಮಾತಾಡಿಸ್ತಾ ಇದ್ರು, ಎಲ್ಲರನ್ನೂ ಈಕ್ವಲ್ ಆಗಿ ಟ್ರೀಟ್ ಮಾಡ್ತಾ ಇದ್ರು. ಅದನ್ನೆಲ್ಲ ನಾನು ನೋಡಿ ತುಂಬಾ ಕಲ್ತ್ಕೊಂಡು I think ನಾನು ಏನು ಇಂಡಿವಿಜುವಲ್ I am today ಅಂದರೆ it's because of them only. So I feel so thankful ನೀವು ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ first of all, because
ಅಯ್ಯಯ್ಯೋ, please, ನಾನು ನಿಮಗೆ thanks ಹೇಳಬೇಕು. ನಾನು ಹೇಳ್ಬೇಕು ಯಾಕೆಂದರೆ ನೋಡಿ, ನನಗೆ ನಿಮ್ಮ ತಾಯಿಯವರ ಕಥೆನ ದಾಖಲಿಸ್ಬೇಕು ಅಂತ ತುಂಬ ಆಸೆ ಐತೆ. ಅಂದರೆ ಜನಗಳು ಕೇಳ್ತಾರೆ, ಅವ್ರು ಕೇಳ್ದವ್ರನ್ನ ಸಿನ್ಸಿಯರ್ ಆಗಿ ರೀಚ್ ಮಾಡೋಕೆ ಪ್ರಯತ್ನ ಪಡ್ತೀನಿ. ನೋಡಿ, ಕೆಲವು ಗೊತ್ತಾಗಲ್ಲ, ಒಬ್ರೊಬ್ರು ಯಾಕೆ ಇನ್ನೂ ಇವ್ರದ್ದು ಮಾಡಿಲ್ಲ ಅಂತ ಹೇಳ್ತಾರೆ. ಸಿ, ನಮ್ಮ ಪ್ರಯತ್ನಗಳಿರುತ್ತೆ, ಬಟ್ ಸಮಯ ಕೂಡ ಬಂದಿರಲ್ಲ.
ನಿಜ ನಿಜ.
ಆ ಒಂದು ಕೊರಗು ನನಗೆ ಇದ್ದೇ ಇತ್ತು, ಇಂಥ ಅಮ್ಮನ್ನ ನಾನು ಇಂಟರ್ವ್ಯೂ ಮಾಡಿಲ್ಲ ಅಂತ. ಬಟ್ ಇವತ್ತು ಅಮ್ಮಂದು ಸೇರಿಸಿ ನಿಮ್ದನ್ನು ನಾನು ಮಾತಾಡಿರೋದು, ನಾನು ವೆರಿ ಗರ್ವದಲ್ಲಿದ್ದೀನಿ, ಒಂಥರ ಇನ್ನು ನಾನು ಗತ್ತಲ್ಲಿದ್ದೀನಿ ನಿಮ್ಮದು ಮಾತಾಡೋದು. ಯಾಕೆಂದರೆ ಇಷ್ಟು ಪುಟ್ಟ ಏಜಲ್ಲಿ ನೀವು ಎಷ್ಟು ಜೀವನ ನೋಡಿದ್ದೀರಾ, ಎಷ್ಟು ಮೆಚೂರ್ಡ್ ಆಗಿ ಮಾತಾಡಿದ್ದೀರಾ. I am so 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 grateful and thankful to you. You are like my family member, I am telling you honestly, I am telling you.
No, thank you so much. Mummy actually ತುಂಬಾ ಎಲ್ಲರ ಮುಂದೆ ಬಂದು ಮಾತಾಡ್ಬೇಕಂತ ಅವ್ರಿಗೆ ಆಸೆ ಇತ್ತು ನಿಮ್ಮೆಲ್ಲರ ಮುಂದೆನೂ. ಆದರೆ ಅನ್ಫಾರ್ಚುನೇಟ್ಲಿ ಅದೇನೋ ಆಗಿಲ್ಲ, ಅದೇನೋ it wasn't meant to ಬಿನೋ ಏನೋ ಆಯಿತು ಆ ಥರ. ಬಟ್ ನಾನು ಎಷ್ಟಾಗುತ್ತೋ ನನ್ನ ಕೈಯಲ್ಲಿ ನಿಮಗೆಲ್ಲ ಹೇಳಿದ್ದೀನಿ. ನಿಮ್ಗೆ ಏನಾದರೂ ಹೆಚ್ಚು ಕೇಳಬೇಕಿದ್ರೆ you can always contact, but I've told the best. ನನಗೇನು ನಾಲೆಜ್ ಇದೆಯೋ ಅದೆಲ್ಲ ಕವರ್ ಮಾಡಿದ್ದಾರೆ Raghuram ಅವ್ರು ಕೂಡ. So I am so thankful ಈ ಆಪರ್ಚುನಿಟಿಗೆ.
ಅಯ್ಯೋ, my pleasure
So thank you so much Raghuram ಅವರೇ.
my pleasure man. ನಿಮ್ಮ ಅಮ್ಮನ ಸಾಕಷ್ಟು ಜನ ಅಭಿಮಾನಿಗಳಿಗೆ, ಕೆಲವ್ರಿಗೆ ಪಾಪ ಗೊತ್ತೇ ಇರಲ್ಲ ಅವ್ರಿಗೆ ಈ ಥರದ ಟ್ರಾಜಿಡಿ ಆಗಿದೆ ಅಂತ, ಅಥವಾ ಕೆಲವು ಗೊತ್ತಾಗಿರುತ್ತೆ, ಅಥವಾ ಅವ್ರನ್ನ ಆಸೆ ಪಟ್ಟಂತ, ಅವ್ರನ್ನ ಇಷ್ಟಪಟ್ಟಂತ ಅವರ ಅಭಿಮಾನಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೌದು ಹೌದು ಹೌದು. ನಾನು ಒಂದು ಹೇಳೋದಂದ್ರೆ ತುಂಬಾ thanks. ನೀವಿಷ್ಟು ವರ್ಷ ಆದ್ರೇನು ಅಂದರೆ ಅವರು ಒಂದು Parasangada Gendetimma was the main cinema ಅವ್ರದ್ದು. ಆದರೆ ಅದು ಒಂದು ಸಿನಿಮಾಯಿಂದ ಎಷ್ಟು ಗೌರವ ಇಟ್ಕೊಂಡಿದ್ದೀರಾ, ಅವ್ರ ಬಗ್ಗೆ ಎಷ್ಟು ತಿಳುವಳಿಕೆ ಮಾಡೋಕ್ಕೆ ನೋಡ್ಕೊಂಡಿದ್ದೀರಾ. ಮತ್ತು ಎಲ್ಲ ಪೋಸ್ಟು ಯೂಟ್ಯೂಬ್ ಅವ್ರದ್ದು ಹಳೆ ಇಂಟರ್ವ್ಯೂಸ್ ಎಲ್ಲ ನಾನು ನೋಡಿದ್ದೀನಿ, ನೀವು ಕಮೆಂಟ್ ಮಾಡಿದ್ದೀರಾ she passed away on this date, and Raghuram ಅವ್ರದ್ದು ಇನ್ಫಾರ್ಮೇಷನ್ ಎಲ್ಲ ತೊಗೊಂಡು ಅದ್ರ ಮೇಲೆ ನೀವೆಲ್ಲ ಕಮೆಂಟ್ ಮಾಡಿದ್ದೀರಾ, ಏನಾಯಿತು ಹೇಗೆ ಅಂತ, ಮತ್ತು ಎಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡಿದ್ದೀರಾ. ಅದಲ್ಲದೆ ಅವ್ರ ಹೆಸರಲ್ಲಿ ತುಂಬಾ ಕನ್ಫ್ಯೂಷನ್ ಇದ್ರು. Raghuram ಅವ್ರು ಹೇಳಿದವ್ರ ಥರ ಒಂದು ಎರಡು ಮೂರು ಆ್ಯಕ್ಟ್ರೆಸ್ ಜೊತೆ ಕನ್ಫ್ಯೂಷನ್ ಇತ್ತು, ಯಾರೋ ಬೇರೆ ಪರ್ಸನಾಲಿಟಿ ಜೊತೆ ಕನ್ಫ್ಯೂಷನ್ ಇತ್ತು.
ಯಾ,
ಆದ್ರೂ there are so many people who supporting her, talking so highly of her. So ನಾನು ಏನು ಹೇಳ್ಬೇಕಂದ್ರೆ 1978 ಆಗಿರೋ ಮೂವಿ ಇದು 2024, ಅದೇ ಒಂದು ನಿಮಗೆ Love and respect and affection ಇದೆ ಅಲ್ಲ ಅವ್ರದ್ದು, I don't think I can thank enough to our all of you. So ತುಂಬಾ ಧನ್ಯವಾದಗಳು ಇಷ್ಟು ರೆಸ್ಪೆಕ್ಟ್ ಇಟ್ಟಿದ್ದಕ್ಕೆ ನನ್ನ ತಾಯಿ ಮೇಲೆ. I think ನಾ ಅವ್ರು ಇಲ್ಲಿ ಇರ್ತಾ ಇದ್ದರೆ should have given that beautiful smile of hers and said thank you ಅಂತ. ಸೊ ಅವ್ರ ಪರವಾಗಿ ನಾನು ಹೇಳ್ತೀನಿ, ತುಂಬಾ ಧನ್ಯವಾದಗಳು. Thank you so much.
Thank you ಮಾ, thank you so much. ನನಗಂತೂ ನಿಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದು ತುಂಬ ಕಲ್ತ್ಕೊಂಡೆ ನಾನು ನಿಮ್ಮಿಂದ. ನಾನು ಕೂಡ ನಿಮಗಿಂತ ವಯಸ್ಸಲ್ಲಿ ದೊಡ್ಡವನಾಗಿದ್ರು ನಿಮ್ಮಿಂದ ಏನು ಕಲ್ತ್ಕೋಬೇಕು ಅದನ್ನು ಕಲ್ತ್ಕೊಂಡೆ. ನಿಮ್ಗೆ ಇಷ್ಟೊತ್ತು ನನ್ನ ಜೊತೆ ಮಾತಾಡಿದ್ದು ಏನು ಅನ್ನಿಸ್ತು?
ನಂಗೆ ತುಂಬಾ ಖುಷಿ ಆಯಿತು, because ನಂಗೆ ಇದು ಇಂಟರ್ವ್ಯೂ ಥರ ಅನಿಸೇ ಇಲ್ಲ. ಯಾರೋ ಒಬ್ಬರು ಗುರುತು ಪರಿಚಯ ಇರೋರ ಜೊತೆ, ಫ್ಯಾಮಿಲಿ ಜೊತೆ ಮಾತಾಡಿದ ಥರ ಅನಿಸ್ತು. So it was such so free flowing. ಮತ್ತು ಇದೊಂದು ಮಮ್ಮಿ ಬಗ್ಗೆ ನೀವು ಎಷ್ಟು ಕೇಳ್ಕೊಂಡ್ರಿ ಅಂದರೆ ನಂಗೆ ಎಷ್ಟು ಮಾತಾಡೋಕ್ಕಾಯ್ತು ಅದರಿಂದ. ಅಂದರೆ ನೀವು ನನ್ಗೆ ಫುಲ್ ಡೇ ಬಿಟ್ಟರು ನಾನು ಮಾತಾಡ್ಕೊಂಡೇ ಹೋಗ್ಬೋದು ಮಮ್ಮಿ ಬಗ್ಗೆ, ಅಷ್ಟೊಂದು ನಾನು ಹೇಳ್ಬೋದು. ಬಟ್ you channelised it ಎಷ್ಟು ಚೆನ್ನಾಗಿ, ಅದು ಮತ್ತು ಏನು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆಯೋ ಅದನ್ನು ನೀವು ಟಚ್ ಮಾಡಿದ್ರಿ. So I am really grateful to you as well Raghuram ಅವರೇ. Thank you so much.
Thank you ಮಾ. ನನಗೆ ಇನ್ನೊಂದ್ಸತಿ ನಿಮಗೆ thanks. ಅಮ್ಮನ್ನ ನೋಡೋಕೆ ನನಗೆ ಆಪರ್ಚುನಿಟಿ ಮಾಡಿಕೊಟ್ರಲ್ಲ, thank you so much for that. ನಾನು ಯಾವತ್ತೂ ಮರೆಯಲ್ಲ ಅದನ್ನು.
Thank you so much Raghuram ಅವರೇ.
ಯಾವತ್ತೂ ಅಮ್ಮ ನನಗೆ ಹಾಗೇ ಇರ್ತಾರೆ ಅವರು, ಅವ್ರು ಯಾವತ್ತೂ ಇದಾಗಲ್ಲ.
ಯಾ.
ಸೊ ಸ್ನೇಹಿತರೆ, ಇದಾಗಿತ್ತು ನಮ್ಮ ರೀಟಾ ಅಂಚನ್ ಅವರ ಕತೆ, ಅವರ ಮಗಳು ಐಶ್ವರ್ಯ ರಾಧಾಕೃಷ್ಣ ಅವ್ರ ಜೊತೆ. ಸೊ ನಿಮಗೆ ಈ ಕತೆ ಸ್ಫೂರ್ತಿಯಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಿಜಕ್ಕೂ ಇಂಥ ಹೆಣ್ಮಕ್ಳು ಮನೆಗೊಬ್ರೊಬ್ರು ಬೇಕು, ಮನಸ್ಗೊಬ್ರೊಬ್ರು ಬೇಕು. ಇಂಥ ಹೆಣ್ಮಕ್ಳು ನಮ್ಮ ಮನೆಗಳಲ್ಲಿ ಹುಟ್ಟಿದಾಗ ಪ್ರತಿಯೊಂದು ಮನೆಯೂ ಹೆಮ್ಮೆ ಪಡುತ್ತೆ, ಗರ್ವ ಪಡುತ್ತೆ. ಸೊ ಇದಾಗಿತ್ತು ಈ ಕತೆ. ನಿಮ್ಗೆ ಖುಷಿ ಕೊಟ್ಟಿದ್ರೆ ನಮ್ಮ ಶ್ರಮ ಸಾರ್ಥಕ ಅಂತ ತಿಳಿಸ್ತಾ ಸರಣಿಯಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಸರಣಿಯಲ್ಲಿ ಇನ್ನೊಬ್ಬ ವಿಶೇಷವಾದ ಅತಿಥಿಯೊಂದಿಗೆ ಭೇಟಿ ಆಗ್ತೀನಿ. ನಿಮಗೆಲ್ಲ ಗೊತ್ತು, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ, ಸಿನಿಮಾ ರಂಗ ಕಟ್ಟಿದ ಕುಟುಂಬದ ಸದಸ್ಯರನ್ನ ಎಲ್ಲೇ ಇರಲಿ ಹೋಗಿ ಹುಡುಕಿ ಹೆಕ್ಕಿ ಅವರ ಜೀವನದ ಕಥೆಯನ್ನು ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಸರಣಿಯಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ, thank you so much.